Friends, welcome back our YouTube channel. Friends, ಇವತ್ತು ಕಾಲೇಜಲ್ಲಿ ಸ್ನೇಕ್ ಪ್ರ್ಯಾಂಕ್ ಮಾಡ್ತಾ ಇದ್ವಿ. ಫುಲ್ ವಿಡಿಯೋ ಎಲ್ಲ ಫುಲ್ ಫನ್ನಿ ಆಗಿದೆ. ಎಲ್ಲೂ ಸ್ಕಿಪ್ ಮಾಡಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಬಾಕ್ಸ್ ತಗೊಂಡು ಬಾಕ್ಸಲ್ಲಿ ಸ್ನೇಕ್ ಹಾಕಿ ಫೆವಿಕ್ವಿಕ್ ಹಾಕಿ ಫುಲ್ ಅಂಟಿಸ್ತಾ ಇದೀವಿ. ಇನ್ನೇನು ಫುಲ್ ಎಲ್ಲ ರೆಡಿ ಆಯಿತು.
ಪ್ರೆಸ್ ಮಾಡು.
ಇನ್ನೇನು ಕಾಲೇಜಲ್ಲಿ ಎತ್ಕೊಂಡು ಹೋಗಿ ಪ್ರಯೋಗ ಮಾಡೋದೆ. ಫ್ರೆಂಡ್ಸ್, ಫುಲ್ ವಿಡಿಯೋ ಫನ್ನಿ ಆಗಿದೆ, ಕೊನೆ ತನಕ ನೋಡಿ, ಎಂಜಾಯ್ ಮಾಡಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹ್ಞೂ.
ಬೇಕಣ್ಣ, ಈ ಲೋಫರ್ ನನ್ ಮಗನ್ ತಲೆ ಬೇಕೇ ಬೇಕು.
ಲೆಫ್ಟ್ ಹ್ಯಾಂಡ್ ಅಲ್ಲಿ ಪ್ರಸಾದ ಕೊಟ್ಬಿಟ್ಟು ಸ್ನ್ಯಾಪ್ ಹಾಕೋದಾ? ಸ್ನ್ಯಾಪ್ ಮಾಡ ಹಾಕ್ತಾ ಇದೆಯಾ, ವಿಡಿಯೋ ಮಾಡ್ತಾ ಇದೀಯಾ? ನೀನು ಅವರು ಕೊಡ್ಬೇಕು.
ತೆಗಿಯೋ, ಹಿಂಗೆ ಹಾಕಿದ್ದು. ಇಲ್ಲ ತಗೋ, ಇನ್ನೊಮ್ಮೆ ಏನಿಲ್ಲ ತಗೋ, ಸ್ವಲ್ಪ ತಿನ್ಬಿಟ್ಟು ಕೊಡು. ಇನ್ನ ಅವ್ರಿಗೆಲ್ಲರಿಗೂ ಅನ್ಸ್ಬೇಕು. ಮೆಮೊರಿ ಮೆಮೊರಿ ಸ್ವಲ್ಪ ಸ್ವಲ್ಪ ಎಲ್ಲ ಶೇರ್ ಮಾಡ್ಕೊಳ್ಳಿ ಬೇಗ ಬೇಗ. ಮಗ ಧೈರ್ಯ ಹೇಳಿದೆ ನಿನಗೆ, ಅದಕ್ಕೆ ನಮ್ಮ ರೂಟ್ ನೀನು.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.
ವಸಂತ ನಿಮಗೆ ಅದೇ ಸರ್ ಭಯ ಬೀಳೋದು.
ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡು. ಇವ್ರು ಯಾವ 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 ಬಿ ಕಾಮ್ ಹುಡುಗರಾ? ಫಸ್ಟ್ ಇಯರ್ ಮಾಡ್ತೀಯಾ? ಆವಾಗಲೇ ಮಾಡಿಲ್ಲ, ಕೊಡು. ಮಾಡ್ತೀಯಾ? ಏ ಎಲ್ಲ ಆಯ್ ಮಾಡ್ರ ಹಂಗೆ. ಫ್ರೆಶರ್ಸ್ ಇದು ಮಾಡ್ತಾ ಇದ್ರು, ಕೊಡು, ಆಯ್ ಮಾಡು. ಪ್ರಸಾದ ತಗೊಳ್ರಿ, ಎಲ್ಲ ಶೇರ್ ಮಾಡ್ಕೊಳ್ಳಿ. ಏ ಶೇರ್ ಮಾಡ್ಕೊಳ್ಳೋ ಪ್ರಸಾದ. ಅಯ್ಯೋ, ಅವ್ನ ರಿಯಾಕ್ಷನ್ ಇಲ್ಲ ಗುರು. ಸ್ನ್ಯಾಪು, ಹ್ಞೂ, ಸ್ನ್ಯಾಪ್ ಒಂದು ಹಾಕೋದು. ಹ್ಞೂ, ವಿಡಿಯೋ ಮಾಡ್ತೀನಿ.
ಏಯ್, ಹುಡುಗರುಗಳು ಯಾರು ಮಾತು ಗೀತಾಡಿ ಕಿರ್ಚಿದ್ರೆ ಈಚೆಗೆ ಓಡಿಸ್ತೀನಿ ನಿಮ್ನ. ಇಲ್ಲಿ ಯಾರು ನಿಮ್ ಜೈಕರ್ ಹಾಕು ಅಂತ ಯಾವನ್ ಹೇಳ್ದವನ್ ಇಲ್ಲಿ?